ಆಲಮಟ್ಟಿ ಜಲಾಶಯದ ಹಿನ್ನೀರಿನಲ್ಲಿ ಪ್ರತಿ ವರ್ಷ ವಿವಿಧ ಹಕ್ಕಿಗಳು ವಲಸೆ ಬರುತ್ತದೆ. ಈ ಹಿನ್ನೆಲೆ ಇಂತಹ ಹಕ್ಕಿಗಳ ಬಗ್ಗೆ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುವ ಜೊತೆಗೆ ಪಕ್ಷಿಗಳ ಮಾಹಿತಿ ಕಲೆ ಹಾಕುವುದಕ್ಕೆ ಅರಣ್ಯ ಇಲಾಖೆಯ ವತಿಯಿಂದ 3 ದಿನಗಳ ಕಾಲ ಹಕ್ಕಿ ಹಬ್ಬ ಎಂದು ಮಾಡಲಾಯಿತು. ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಪ್ರದೇಶಗಳಿಂದ ಪರಿಸರ ಪ್ರೇಮಿಗಳು, ಪಕ್ಷಿಗಳ ಅಧ್ಯಯನ ಮಾಡುವವರು, ಸಂಶೋಧಕ ವಿದ್ಯಾರ್ಥಿಗಳು ಹಾಗೂ ಪಕ್ಷಿ ಪ್ರೇಮಿಗಳು ಸುಮಾರು 100ಕ್ಕೂ ಹೆಚ್ಚು ಜನರು ಆಗಮಿಸಿದ್ದರು. ಆಲಮಟ್ಟಿ ಜಲಾಶಯದ ಹಿನ್ನೀರಿನ ಪ್ರದೇಶ ಆಗಿರುವ ಯರಕಲ್, ಚಿಕ್ಕಸಂಗಮ, ಮಲ್ಲಾಪುರ, ಬೆನ್ನೂರು ಹಾಗೂ ಸೊಗಂದಿ ಪ್ರದೇಶದಲ್ಲಿ 8 ತಂಡ ಮಾಡಿ ಪ್ರತಿ ಮುಂಜಾನೆ ಹಾಗೂ ಸಂಜೆ ಸಮಯದಲ್ಲಿ ಆಯಾ ಪ್ರದೇಶಕ್ಕೆ ಹೋಗಿ ಫೋಟೋಗ್ರಫಿ ಮಾಡುವ ಜೊತೆಗೆ ಯಾವ ದೇಶದಿಂದ ಪಕ್ಷಿಗಳು ಬರುತ್ತದೆ, ಹೇಗೆ ಬರುತ್ತದೆ, ಈ ಪ್ರದೇಶಕ್ಕೆ ಏಕೆ ಪಕ್ಷಿಗಳು ಬರುತ್ತಿವೆ ಎಂಬುವ ಚರ್ಚೆಯ ಜೊತೆಗೆ ಫೋಟೋಗ್ರಫಿ, ವಿಡಿಯೋ ಮಾಡುವ ಮೂಲಕ ಹಕ್ಕಿ ಹಬ್ಬವನ್ನು ಆಚರಿಸಲಾಯಿತು. ಇಂತಹ ಪ್ರದೇಶದಲ್ಲಿ ಪ್ರತಿ ವರ್ಷ ಡಿಸೆಂಬರ್ ಹಾಗೂ ಜನವರಿ ತಿಂಗಳಿನಲ್ಲಿ ಸಾಕಷ್ಟು ಪಕ್ಷಿಗಳ ವಲಸೆ ಬರುತ್ತಿದ್ದು, ಮೀನಿನ ಆಹಾರಕ್ಕಾಗಿ ಹಾಗೂ ಪಕ್ಷಿಗಳ ಯಾವುದೇ ತೊಂದರೆ ಇಲ್ಲದೆ ಪ್ರದೇಶ ಆಗಿದ್ದರಿಂದ ವಿವಿಧ ದೇಶಗಳಿಂದ, ದೇಶದ ವಿವಿಧ ಮೂಲೆ ಮೂಲೆಗಳಿಂದ ಹಲವು ಬಗೆಯ ಪಕ್ಷಿಗಳು ಇಲ್ಲಿಗೆ ಆಗಮಿಸುತ್ತದೆ. ಇದನ್ನು ಸ್ಥಳೀಯರಿಗೆ ಮಾಹಿತಿ ನೀಡುವ ಜೊತೆಗೆ ಜನತೆಗೆ ಇಂತಹ ಪ್ರದೇಶ ಬಾಗಲಕೋಟೆಯ ಜಿಲ್ಲೆಯಲ್ಲಿ ಇದೆ ಎಂಬುದು ತೋರಿಸಿಕೊಡಬೇಕಾಗಿದೆ ಎಂದು ಬೆಂಗಳೂರಿನಿಂದ ಬಂದ ಪಕ್ಷಿ ತಜ್ಞರಾದ ಸುಬ್ರಹ್ಮಣ್ಯಂ ತಿಳಿಸಿದ್ದಾರೆ. ಈ ಪ್ರದೇಶದ ಪಕ್ಷಿಧಾಮ ಮಾಡಬೇಕು ಹಿಂದಿನ ಸರ್ಕಾರದ ಯೋಜನೆ ಹಾಕಿಕೊಂಡಿದ್ದು, ಆದರೆ ಅದು ಇನ್ನೂ ಕನಸಾಗಿ ಉಳಿಯುತ್ತಿದೆ.
ಒಂದು 300-400 ಫ್ಲೆಮಿಂಗೋಸ್ ನೋಡಿದ್ವು ನಾವು. ಮತ್ತು ಒಂದು ಬಾತ್ಕೋಳಿಗಳು, ಪಿಂಟೈಲ್ ಡಕ್ಕು, ಮತ್ತು ಗಾರ್ಗನೀಸು, ಮತ್ತು ಸ್ಪಾಟ್ ಬಿಲ್ ಡಕ್ಸು, ಮತ್ತು ವಿಜನ್ ಅಂತ ಒಂದು ಥರ ಬೇರೆ ಯುರೋಪ್ ಕಡೆಯಿಂದ ಬರುವಂಥ ಪಕ್ಷಿಗಳನ್ನೆಲ್ಲ ನೋಡಿದ್ವು ನಾವು. ಅದಲ್ಲದೆ ಮಂಗೋಲಿಯಿಂದ ಬರುವಂಥ ಬಾರೆಡ್, ಅದು ಪಟ್ಟೆ ಬಾತ್ಕೋಳಿ ಅಂತ ಹೇಳ್ತೇವೆ ನಾವು, ಅದು ಒಂದು 300 ಅಷ್ಟು ನಾವು ಪಕ್ಷಿಗಳನ್ನ ನೋಡಿದ್ವು. ಹಾಗೆ ಈಗ ಸ್ವಲ್ಪ ನೀರು ಕಡಿಮೆ ಆಗಿರೋದ್ರಿಂದ ಅಷ್ಟು ಪಕ್ಷಿಗಳ ಸಂಖ್ಯೆ ಇರಲಿಲ್ಲ. ಮತ್ತು ಇನ್ನು ನೀರು ಕಡಿಮೆ ಆದಾಗ ಸ್ವಲ್ಪ ಇದು ಜಾಸ್ತಿ ಆಗ್ಬೋದೇನೋ. ಆದರೆ ಫ್ಲಮಿಂಗೋಸ್ನ ನೋಡಿ ತುಂಬ ಸಂತೋಷ ಆಯಿತು. ಆ ಸಾಯಂಕಾಲದ ಬಿಸಿಲಿನಲ್ಲಿ ಅದಕ್ಕೆ ಪಿಂಕ್ ಪಿಂಕ್ ಕಲರ್ ಇದ್ದಿದ್ದು, ಗುಲಾಬಿ ಕಲರ್ ಇದ್ದಿದ್ದು ಪಕ್ಷಿಗಳನ್ನ ನೋಡೋದು ತುಂಬ ಸಂತೋಷ ಆಯಿತು. ಈ ಹಕ್ಕಿ ಹಬ್ಬದ ಮೈನ್ ಮಾಸ್ಕಾಟ್ ಅದು ಗ್ರೇಟರ್ ಫ್ಲೆಮಿಂಗೋ ಅಂತ. ಅವುಗಳನ್ನ ಚೆನ್ನಾಗಿ ನೋಡೋದು ತುಂಬ ಸಂತೋಷ ಆಯಿತು ನಮಗೆ.